ಹ್ಮ್
ಹಾ, ಏನ್ ಮಾಡ್ತಾರ ಲಕ್ಷ್ಮಣದ ಪಲ್ಲುವಂದ ಏನ್ ಕೆಲಸ?
ಲಕ್ಷ್ಮಣ ಒಂದ್ ಕೆಲಸ ನಿನಗ ಗೊತ್ತಿಲ್ಲ ನಿನಗ.
ಏನ?
ಕಾರ್ಯಕ್ರಮದನ ಏನ್ ನೋಡ್ತಿರ ಅನವ್ರ ಅದಕ್ಕರೆ ಮುಂಜಾನೆ ನೋಡ್ತಾನ ನಿಮ್ಗೆ ಗುರುತು ಸಿಗುದಿಲ್ಲ ಅವ್ರು.
ಹ್ಞೂ. ಯಾಕ ಏನ್ ಮಾಡ್ತಾರ?
ಮುಂಜಾನೆದು ಕೆಲಸ ಬೇರೆ, ಅವರು ದಂಧ ಬೇರೆ.
ಏನ್ ಮಾ ಏನ್ ಮಾಡ್ತಾರೋ?
ಮನೆ ಮುಂದೆ ಹೋಗ್ತಾರ ಅವ್ರು.
ಹೆಂಗ?
ಅರೆ ಕೂದ್ಲಾರಿ ಪಿಣ್ಣಾರಿ ಸೂಜಿ ಹನ್ಗೆ ಡಬಲ್ ಪ್ಲಾಸ್ಟಿಕ್ ತಗಡರಿ.
ಮಗನ ನಿಯರ್ ಏನು?
ಅರೆ ಇಟ್ಟ ಕೂದ್ಲ ಕೊಟ್ರೆ ಬಹು ಕೊಡ್ತೀವಿ ನೋಡ್ರಿ ತಲ್ಯಾನು. ಅರೆ ಇಟ್ಟ ಕೂದ್ಲ ಕೊಟ್ರೆ ತೂತು ಬಿದ್ದ ಡಬ್ರಿ ಕೊಡ್ತೀವಿ ನೋಡ್ರಿ. ಅಯ್ಯ ಎಣ್ಣಿನ ತೂತು ಬಿದ್ದ ಡಬ್ರಿ ಅಲ್ಲೇ ಇಟ್ಕೋ.
ಅಲ್ಲ ಅಲ್ಲ ಮಗ, ನಿಯರ್ ಏನು ಸುದ್ದ ಇದ್ದಿಲ್ಲ ಮಗನ, ಊರಾಗ ಬರ್ತಾರಲ್ಲ ಸಡ್ಡ ಬರೋರು ಹಿಂಗೆ ಬಡ್ಕೋತ.
ಹಾ, ನಾ ಹಿಂಗ್ ಬಡ್ಕೋ ತಕ್ಕನು ನೀ ತಲೆ ಮ್ಯಾಗ ಬುಟ್ಟಿ ಇಟ್ಕೊಂಬ.
ಅಲ್ಲ ಮಗಳ, ಹಾಂ ಹೋಲ್ ಬಿಡ. ಈಗ ವಿಷ್ಣುವರ್ಧನ್ ಅವರು ಒಂದು ಸಿನಿಮಾ ಡೈಲಾಗ್ ಹೇಳ್ತಾರೆ ಮಾಡ್ತಿ.
ಯಾವ್ದ್ರಿ?
ಸಿನಿಮಾ ವಿಷ್ಣುವರ್ಧನ್ ಅವರು ಅಭಿ ಅಭಿನಯಿಸಿದಂಥ ಸಿನಿಮಾ ಕದಂಬ.
ಯಾಕಂಬ?
ಲೈಟ್ ಕಂಬ ಮಗನ.
ಎಲ್ಲೈತಿ?
ಸಿನಿಮಾ ಹೆಸರು ಕದಂಬ.
ಹಾ.
ಹಾಂ, ನಾ ಹೆಂಗೆ ಡೈಲಾಗ್ ಹೇಳ್ತಿಲ್ಲ ಹಂಗೆ ನೀ ಡೈಲಾಗ್ ಹೇಳು.
ಓ, ನೀ ಹೇಳ್ದಂಗ ನಾ ಹೇಳ್ಬೇಕ.
ಎಸ್, ಇದು ವಿಷ್ಣುವರ್ಧನ್ ಅವ್ರ ಸಿನಿಮಾ.
ಹಾ. ಸಿನಿಮಾ ಕದಂಬ.
ಹಾಂ, ಕದಂಬ. ಈ ಕೈ
ನಿಂದ
ಈ ಕೈ
ಎಡಗೈ.
ಏ ಮಕ್ಕಳ, ನನಗೆ ಗೊತ್ತಾಯ್ತು ಡೈಲಾಗ್ ಹೇಳಿ ಡೈಲಾಗ್. ಈ ಕೈ ಕರ್ನಾಟಕದ ಆಸ್ತಿ.
ಹಾ, ಹೆಚ್ಚು ಕಡೆ ಮಹಾರಾಷ್ಟ್ರದನು
ಅಲ್ಲ ಮಗನ, ಹೋಗ್ಲಿ ಬಿಡ ಮಗನ.
ಕರ್ನಾಟಕ ಅಷ್ಟೇ ಅತ್ತ. ಹಾ ಹಾ ಸರ್, ಇಟ್ಟತನ ನಾನು ಕೇಳತ್ರಿ, ನೀವು ಹಾಡ್ರಿ ನೋಡೋಣ.
ಹಾಂ ಹೋ ಹಾಂ ಹಾಂ. ಏ ಇವರೆಲ್ಲ ಹಾಡತ್ತಾರ, ನಾ ಏನು ಹೇಳಿ ಬಿಡ್ಲೆ?
ಅವ್ರಿಗೆ ಕೇಳಿ ಕೇಳಿ ಬೇಸರ ಆಗತ್ತೆ, ನೀವು ಹಾಡ್ರಿ.
ನಾನಾ ನಾ ಕನ್ನಡದ ಬಗ್ಗೆ ಹಾಡ್ತೀನಿ ಕೇಳು.
ಹಾ,
ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ.
ನಾವು ಬರೋದು ನಾವು ನಾವ್ಯಾಕೆ ಒಂದಾಗಿ ಬರ್ಬೇಕು? ಪಟ್ಟದ ಕಲ್ಲು ಹುಡುಗರು ನಾವು ಸಿಂಗಲ್ ಸಿಂಗಲ್ ಆಗಿ ಬರ್ತೀವಿ. ಆ ಬೇರೆದಾಳ ಪಿತೃ ಪಿಲ್ಲಿಕೆ
ಅಲ್ಲ ಮಗ, ಆ ಅಲ್ಲ ಮಗನ, ಆ
ನಿಮ್ಮ ಅವನ್ ಕೋಚ್ಗ ನಿಮ್ಮ ಅವನ್ ಬರ್ಲಿ.
ಅಲ್ಲ ಮಗನ ಕೇಳ. ಆಕಾಶದಿಂದ ದರಗಿಳಿದ ರಂಬೆ.
ಎಲ್ಲದಕ್ಕೆ ರಂಬೆ ಕಾಣವಲ್ಲ. ಆ ರಂಬೆ ಎಲ್ಲಿದೆಯಾ? ನಿಮ್ಮ ಅವನ್ ಬೊಬ್ಬಲಿ
ಲೇ ಮಗನ,
ರಂಬೆ ಎಲ್ಲಿ ಕಲಕ ಹೊಳ್ಳಕ್ಕೆ ಆಡ ಬೇರೆದಾಡ.
ಆ ಹಾಡ ಹಂಗದ ಬಿಡ್ಲೆ ಮಗನ. ಬೇರೆ ಅಲ್ಲ.
ಹಾ,
ಬಿದ್ದೆ ಬಿದ್ದೆ ಬಾತ ರೂಮಲ್ಲಿ ಲವಲ್ಲಿ ಬಿದ್ದೆ
ಕ್ಯಾ ಬಾತ ಎಲ್ ಎಚ್ ಕುಮಾರ್, ಜೋರದ ಚಪ್ಪಾಳಿ. ಮಾಸ್ತರ್ ನಿನ್ ಕಿಮ್ಮತ್ ಕಳಿಬೇಡ್ರಪ್ಪ, ನಿಮ್ ನಗಸಕ್ ಗೋಕಾಕದಿಂದ ಬಂದನವ. ಇನ್ನೊಮ್ಮೆ ಒನ್ಸ್ ಮೋರ್ ಒನ್ಸ್ ಮೋರ್.
ಬಿದ್ದೆ ಬಿದ್ದೆ ಬಾತ ರೂಮಲ್ಲಿ ಲವಲ್ಲಿ ಬಿದ್ದೆ.
ಕ್ಯಾ ಬಾತ ಎಲ್ ಎಚ್ ಕುಮಾರ್, ಜೋರದ ಚಪ್ಪಾಳಿ. ಯಾರು ಹೊಡಿದಿಲ್ಲ ಅವ್ರ ಮನೆ ದೇವ್ರ ನನಗಿತ್ತು.
ಹೇ ಹೇ ಹೊಡಿಸ್ರಿ ಹೊಡೆದ್ರಿ ಮಗನ, ಹೊಡಿಸೇ ಬಿಟ್ಟಲ್ಲ ಮಗನ. ಕೇಳಿ, ಬಿದ್ದೆ ಬಿದ್ದೆ ಬಾತ ರೂಮಲ್ಲಿ ಲವಲ್ಲಿ ಬಿದ್ದೆ.
ಚಂದ ಬಿದ್ದಿ ಯಪ್ಪ, ಲವಲ್ಲಿ ಬಿದ್ದೆ ಹೋಕಿ ಬಾತ್ರೂಮ್ನ ಬಗಾಕ್ ಬಿದ್ದಿದ್ದೇನು.
ಹಾ ಲೇ ಮಗನ, ಈ ಜನಪದ ಹಾಡ್ತೀನಿ ಕೇಳ್ತೇನೆ ಕೇಳ ಮಗನ.
ಹಾ
ಉಟ್ಟ ಸೀರಿಲೆ ಉರುಳ ಹಾಕೋಲೇನ.
ಅಯ್ಯ ಎಲ್ ಎಚ್ ಕುಮಾರ, ಇಲ್ಲಿ ಊರ್ಲಾಕೂತ್ರ ಮೊದ್ಲು ಹೇಳ್ಬೇಕಿತ್ತಲ್ಲ.
ಯಾಕೋ ಏನ್ ಮಾಡ್ತಿದ್ದಿ?
ಪಲ್ಲುದು ಒಡ್ನಿ ಕೊಡ್ತೀನಿ.
ಇಟ್ಟೆಲ್ಲ ಮಾತಾಡ್ತೀನಿ, ನೀ ಹಾಡಿ ತೋರ್ಸ್ ಮಗನ ನೋಡು.
ಹಾ ರೀ, ಸಾಹಸ ಸಿಂಹ ಅಭಿನಯ ಭಾರ್ಗವ ಡಾಕ್ಟರ್ ವಿಷ್ಣುವರ್ಧನ್.
ಹಾ ಹಾ ಹಾ. ಯಾವ ಸಿನಿಮಾದ?
ನಾ ಬರೆದ ಕಾದಂಬರಿ,
ವಿಷ್ಣುವರ್ಧನ್ ಅವ್ರ ಸಿನಿಮಾ ಹೆಸರು ನೀ ಬರೆದ ಕಾದಂಬರಿ.
ನಾ ಬರೆದ ಕಾದಂಬರಿ.
ನೀ ಬರೆದ ಕಾದಂಬರಿ.
ಈ ಕಡೆ ಹೊಳ್ರಿ, ಈಗ ಹೇಳ್ರಿ.
ಹಾ, ನೀ ಬ ಏನ ಏನೋ
ಹಾ ಗೊತ್ತಾತವ್ರಿಗೆ.
ಹಿಂಗ ಮಾಡ್ರಿ ಏನೋ ಮಗನ?
ಏರ್ಸೋದು ಇಳಿಸೋದು,
ಹಾ ಹಾ ಹಾ
ಏರ್ಸೋದು ಇಳಿಸೋದು.
ಹಾ
ನೀ ಏರ್ಸ್ ಬಾಬಾ, ನೋಡಿ ಏರ್ಸ. ಇದು ಕೈ ಕೆಲಸ ಅವ್ರಿಗೆ ಗೊತ್ತೈತಿ. ಗಂಡ ಮಕ್ಳು ಕ್ವಶನ್ ಹಾಕ್ಬೇಡ, ನಿನಗೆ ಗೊತ್ತಿರ್ಲಿಕ್ಕೆ ಬಾ ಶೆಟ್ಟಿಗೆ ಹೇಳ್ತಾನ.
ಹಾ ಹಾಡ ಮಗನ ಹಾಡ.
ನೀ ಮೆಟ್ಟಿದ
ಹಾ ಹಾ ಹಾ
ನಾ ಮೆಟ್ಟಿದ ಅಂತ ಹೆಂಗೈತಿ ನೋಡ
ಹಾ ಹಾ ಏನು ಕಂಠ ಪಂಡಿತ್ ಭೀಮಸೇನ್ ಜೋಶಿ.
ಅವ್ರಪ್ಪನ ನಂದ ಹಿಂಗ್ ಕಂಟಿರ್ಬೇಕ್ರ ಜೊತೆ ಹೆಂಗ್ ಸೊಂಟಿರ್ಬೇಕು.
ಹ್ಮ್ ಅಲ್ಲ ಮಗನ
ನೀ ಮೇಟಿ ನಾ ಮೇಟಿ
ಎಷ್ಟೊತ್ತದ ಮೀಟದ?
ತಿಂಡಿ ಮುರಿ ಮಟ್ಟ ಸರ. ಮೊನ್ನೆ ಪಿಕ್ಚರ್ ನೋಡಿ, ನಿಮ್ಮ ಪಿಕ್ಚರ ದಿಗಿಲು ಹಿಡಿದು ಹೋತ.
ಯಾವ್ಯಾವ ಎಸ್ ಪಿಕ್ಚರ್?
ಮೂರು ಪಿಕ್ಚರ್ ನೋಡಿ.
ಮೊದಲೇ ಪಿಕ್ಚರ್ ಹೆಸರೇನು?
ಮೊದಲೇ ಪಿಕ್ಚರ್ ಸರ್ ಮಕ್ಕೊಂಡವ್ರು ಸಿಕ್ಕೊಂಡಾರ.
ಹಾಂ ಹಾಂ ಲೇ ಮಗನ, ಅದು ಮುಕಂದರ್ ಕಾ ಸಿಕಂದರ್ ಹಿಂದಿ ಸಿನಿಮಾ ಲೇ ಅದ.
ಅದು ನಿಷೇಧ ಹೋಗಿನಪ್ಪ, ಗೊತ್ತಾಗ್ಲಿಲ್ಲ.
ಅಲ್ಲ ಮಗನ, ಕುಡಿತೀಯ ಏಟದಿ ಮಗನ?
ಏನು ಬಿಡಪ್ಪ ಚ ಏನು ಹುಡುಗಿಯರ್ ಕೈ ಕೊಟ್ಟಾಗತ್ತ.
ಓ ಮಗನ, ಯಾವ್ದ?
ಇನ್ನೊಂದು ನೋಡಿದೆ, ಎರಡು ಕಾಲು ಗುಡ್ಡದ ಮೇಲೆ.
ಹಾಂ ಲೇ ಮಗನ, ಎಡಕಲ ಗುಡ್ಡದ ಮೇಲೆ ಅದು.
ಹೌದನ?
ಹಾ ಯಾವ್ದ?
ಇನ್ನೊಂದು ನೋಡಿ ಸರ್, ಬಗ್ಗಿ ನೋಡು ಭಗವಂತನ ಗುಡಿ.
ಯಾಕ ಭಗವಂತನ ಗುಡಿ ಹಿಂಗೆ ಶಟದ್ ನಿಂತು ನೋಡ್ರೆ ಕಾಣಂಗಿಲ್ಲಲ್ಲ ಮಗನ ಅದು?
ನೀವು ಇಲ್ಲೇ ತಪ್ಪನಾಗ ಬೀಳ್ತೀರ ನೋಡ.
ಯಾಕ?
ಗರ್ಭ ಗುಡಿ ಒಳಗೆ ಒಳಗೆ ಹೋಗ್ಬೇಕಾದ್ರ ಬಗ್ಗಿ ಹೋಗ್ಕಿರೋ ಏನು ಶಟದ ಹೋಗ್ಕಿರೋ?
ಹಾ ಏ ಬಗ್ಗೆ ಹೋಗ್ಬೇಕಲ್ಲ.
ಹಾ, ಬಗ್ಗಿ ನೋಡು ಭಗವಂತನ ಗುಡಿ.
ಹಾ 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 ಇಲ್ಲಪ್ಪ ಸಾಕ ಮಗನ, ನಾಳೆ ಹತ್ತು ಗಂಟೆಗೆ ಸಾಲಿಗೆ ಬರಕ್ಕೆ ಹೋಗು.
ಹಾ ಬರೋದಿಲ್ಲಪ್ಪ.
ಏಯ್ ಮಗನ, ನಾಳೆ ಸಾಲಾಗ ಇನ್ಸ್ಪೆಕ್ಷನ್ ಐತಿ ಬಾ.
ಇನ್ಸ್ಪೆಕ್ಟ್ರ
ಹಾಂ ಸಾಲಿ ಚೆಕ್ ಮಾಡಕ್ಕೆ ಬರ್ತಾರೆ.
ಯಾಕ
ನಾ ಹೆಂಗೆ ಕಲ್ಸೀನಿ, ನೀ ಹೆಂಗೆ ಕಲ್ತಿ ಅನ್ನೋ ಚೆಕ್ ಮಾಡಕ್ಕೆ ಬರ್ತಾರೆ.
ನೀ ಹೆಂಗ್ ಕಲ್ಸಿ ನಾ ಹೆಂಗ್ ಕಲ್ತವ ಚೆಕ್ ಮಾಡಕ್ ಬರ್ತಾರ.
ಹಾ ಅವರು ಎಮ್ ಎ I ಅಲ್ಲ ಡಿಗ್ರಿ ಡಿಗ್ರಿ I ಉನ್ನತ ಪದವಿ.
ಮತ್ತ ಅವ್ರೇಟ್ ಕಲ್ತಾರಪ್ಪ? ಎಮ್ಮೆ ಹಾಲಿನ ಡಿಗ್ರಿ ಆಡುಗಳು ಎಮ್ಮೆಗಳು ಹತ್ತಿರ್ತಾವ ಓನ್ಯದು.
ಏ ಉಣ್ಣ ಅಲ್ವಾ? ಏ ಇರ್ಲಿ, ನಾಳೆ ಹತ್ತು ಗಂಟೆಗೆ ಬರ್ತೀಯಲ್ಲ?
ಹಾ ಬರ್ತಾನ.
ಓಕೆ, ಒಂದ್ಸರಿ ಜೋರಾದ ಚಪ್ಪಾಳೆ ಸ್ನೇಹಿತರೆ ನಮ್ಮ ಶಕಲಾದ್ರಿಗೆ ಅಂತ ಹೇಳ್ತಾ. ಏ ಕೇಳ್ತಾರ ಹಾಡ ಮಗನ.
ಎಲ್ಲ ಸೌಂಡ್ ನೀವು
ಸೌಂಡ್ ಇಲ್ಲಿದಾನದ ಅಲ್ಲಿ ವಿನಾಯಕ್ ವಿನಾಯಕ್ ಅಲ್ಲಿ ಕೂತಾನಳು.
ಎಲ್ಲಿದಾನ? ನೀ ಕೈ ಕೆಲಸ ಕೊಡ,
ಏನು ಮಗನ?
ಕೈ ಕೆಲಸ ಏರ್ಸೋದು ಇಳಿಸೋದು.
ಏಯ್ ಹಿಂಗೆ ಹೇಳೋ ಮಗನ, ಕೈ ಕೆಲಸದ ಅರ್ಥ ಬೇರೆ ಆಗೈತಿ. ಏಯ್
ಏಯ್ ಹೆಂಗದಾರ ನಮ್ಮ ಹುಲಿಗಳ? ಅವ್ರು ಸಡ್ಲ ಸದಾ ಬಿಟ್ಟಂದ್ರ ನೀ ಮತ್ತೆ ನೀ ಸಿಗೋದಿಲ್ಲ ನೀ ಅವ್ರ ಕೈಯಾಗ. ಅಲ್ಲೇ ಅಲ್ಲಿ ಹೋದ್ರೆ ನೀವು ಹೊಳ್ಳಿ ಬರುದಿಲ್ಲ.
ಹಾ ಆಯ್ತಲ್ಲಪ್ಪ, ನೀ ಹಾಡು ನೋಡು.
ಹಾ ನೀ ಕೈ ಕೆಲಸ ಕೊಡ.
ಐ ಕೊಡ್ತಾನ ಹಾಡು ಮಗನ.
ಯಾವ್ದು ಅದ ಉದ್ಯೋಗ?
ಹಾ ದಿವಸ ಅದ ಉದ್ಯೋಗ ತಗೋಕೊಡು.
ಕೈ ಕೈ ಕೆಲಸನ
I sound ಬಿಡುದು.
ಹ್ಮ್
ಹಾ
ಸೌಂಡ್ ಕುಂತ. ಯಾಕಂದ್ರ ಆ ಕರಿಪಟ್ಟಿ ಬಿಳಿ ಪಟ್ಟಿ ಎಲ್ಲಿ ಒತ್ತಿ ಹಿಡಿದ್ರ ಸೌಂಡ್ ಸೌಂಡ್ ಬರ್ತಾವ.
ಹಾ ಹಾಡು.
ಐ ಗಾರಿ ಹುಗ್ಳಿಲ್ಲ ಮಗನ.
ಸರ್ ಹಾಡು ಸ್ವರಸಮೂಹದಲ್ಲಿ ಹಾಡ್ಬೇಕು, ರಾಗಬದ್ಧವಾಗಿ ತಾಳ
ಹಾಡ ಹಾಡ ಮಗನ ಹಾಡ.
ಹಾಡ್ತಾರ ಹಾಡ್ತಲ್ಪ. ಸ್ವಂತ ಬರ್ದು ನಾವು ಮರಾಯ, ನಿಮ್ಮ ಊರಾಗ ರಿಲೀಸ್ ಮಾಡತ್ತನ ಹಾಡ ಇದು.
ಓಯ್ ಓಯ್, ಮೈಕ್ ಬಂದ್ ಮಾಡ್ಕೊಂಡು ಹಾಡ್ತಾರಲ್ಲೇ ಯಾವ? ಓಯ್ ಓಯ್ ಓಯ್, ಎರಡು ಮೈಕ್ ಕರೆಕ್ಟ್ ಕೇಳಾಕತ್ತಾವ, ನೀನು ಹಾಡ ಕೇಳವತ್ತಲ್ಲೋ ಮಗನ.
ನಂದು ಹಾಡು ಸೈಲೆಂಟ್ ಮ್ಯೂಸಿಕ್ ನಂದು.
ಏ ನಿಮ್ಮ ಅಪ್ಪ ಟ್ಯೂನಿಂಗ್ ಮಾಡ್ಯ ನಾನು?
ನಿಮ್ಮ ಆಯಿ ಬಂದಿಳ.
ಹ್ಞೂ ಹೋಗ್ಬಿಡು. ಏನೋ ನಾಟಕ ಕತಿ ಬರ್ದಿ ಅತ್ತ, ಏಸ್ ಕತಿ ಬರ್ದಿ?
ಮೂರು ಬರ್ದನ್ ಸರ್.
ಮೂರ?
ಹಾಂ ರೀ.
ಮೊದಲನೇ ನಾಟಕ ಹೆಸರು ಏನಿಟ್ಟಿ?
ಮೊದಲನೇ ನಾಟಕ ಸರ್ ನಿಗರ್ ನಿಂತ ಮುಗುಲಿ
ಹಾಂ ಹಾಂ ಎರಡನೇ ನಾಟಕ ಹೆಸರು?
ಜ್ಯೋತಿ ಬಿದ್ದ ಹಾವು.
ಏ ಮುಂಗುಳಿ ನಿಗರ್ತೈತಿ, ಹಾವು ಜೋತಾಡ್ತೈತಿ ಆ ಮಗನ.
ನಾಟಕ ನೀ ಬರ್ದು ನಾ ಬರ್ದು ಕೇಳೋದಷ್ಟ ಮಾಡ.
ನೀನಲ್ಲ ಹೋಲ್ ಬಿಡಪ್ಪ. ಮೂರನೇ ನಾಟಕ ಹೆಸರು ಏನಿಟ್ಟಿ?
ಬ್ಯಾಡ ಬಿಡು ಸರ್, ಗುರುಗಳು ಹಾಕಿರಿ.
ಯಾಕ? ಏಯ್ ಆದ್ರೆ ಏನಾತ?
ಬ್ಯಾಡ ಬಿಡು ಸುಮ್ಮನೆ ಅಸಹ್ಯ.
ಅಯ್ಯೋ ನೀ ನಾಟಕ ಬರ್ದವ ನನಗ್ಯಾಕೆ ಅಸಹ್ಯ ಅವ ಮಗನ?
ನೀ ಯಾರಿಗೆ ಹುಟ್ಟಿ?
ಹಾಂ ನಾನು ನಮ್ಮ ಅಪ್ಪ ಹುಟ್ಟೇನಿ.
ನೀ ಯಾರಿಗೆ ಹುಟ್ಟಿ?
ಏ ನಮ್ಮ ಅಪ್ಪ ಹುಟ್ಟೇನು?
ನೀ ಯಾರಿಗೆ ಹುಟ್ಟಿ?
ಏಯ್ ನಮ್ಮ ಅಪ್ಪ ಹುಟ್ಟೇನು ಮಗನ?
ನಾನು ಮಿಂಡ್ರಿ ಹುಟ್ಟಿ ಏನ? ನಾವು ನಮ್ಮಪ್ಪ ಹುಟ್ಟಿವಿ, ಆದ್ರೂ ನೀ ಯಾರು ಹುಟ್ಟಿ?
ಇದೇಂಟಿ
ನಿನಗೊಂದರ್ಲಿಟ್ಟಿ.
ಅಂದ್ರೆ ಇದು ನಿನ್ನ ನಾಟಕ ಹೆಸರು?
ನನ್ನ ನಾಟಕ ಹೆಸರಿದೆ.
ಮೂರನೇ ನಾಟಕ ಹೆಸರು ನೀ.
ಹಾ, ನೀ ಯಾರಿಗೆ ಹುಟ್ಟಿ?
ಓ ಹೋ ಹೋ ಹೋ, ಹೋಗ್ಬಿಡು.
ಹಾ,
ಈಗ ರಾಜ್ಕುಮಾರು ಮತ್ತು ಪುನೀತ್ ರಾಜ್ಕುಮಾರ್ ಸೇರಿ ಒಂದು ಸಿನಿಮಾ ಮಾಡ್ಯಾರ, ಗೊತ್ತೈತೇನೆ?
ಯಾವುದು?
ರಾಜ್ಕುಮಾರು ಮತ್ತು ಪುನೀತ್ ರಾಜ್ಕುಮಾರ್ ಅಪ್ಪ ಮಗ ಮಾಡಿದಂಥ ಸಿನಿಮಾ ಹೆಸರು ಭಕ್ತ ಪ್ರಹ್ಲಾದ್.
ಬರ್ಕತ್ ಪಲ್ಲೆ ಹಡ್ದಾನ,
ಬಾಯ್ ಐತಿ ಏನೈತೆ ಮಗನ, ಭಕ್ತ ಪ್ರಹ್ಲಾದ್.
ಬರ್ಕತ್ ಪಲ್ಲೆ ಹಡ್ದಾನ.
ಹ್ಞೂ ಆಯ್ತು. ಅಲ್ಲಿ ಪುನೀತ್ ರಾಜ್ಕುಮಾರ್ ನಿಂತಿರ್ತಾನೆ, ಈ ಕಡೆಯಿಂದ ರಾಜ್ಕುಮಾರ್ ಬರ್ತಾನೆ.
ಹಾ, ಏನ
ಸಿನಿಮಾ ಹೆಸರು ಭಕ್ತ ಪ್ರಹ್ಲಾದ್.
ಬರ್ಕತ್ ಪಲ್ಲೆ ಹಡ್ದಾನ.
ಹಾಂ ಆಯ್ತಳಪ್ಪ. ಈಗ ನೀ ಸದ್ಯಕ್ಕೆ ಪುನೀತ್ ರಾಜ್ಕುಮಾರ್ ಅಂತ ಇಟ್ಕೋ, ಹಂಗ ತಿಳ್ಕೊ.
ನಾನಾ ಪುನೀತ್ ರಾಜ್ಕುಮಾರ್ ಪಲ್ಲು, ನಾನಾ ಪುನೀತ್ ರಾಜ್ಕುಮಾರ್. ಪುನೀತ್ ರಾಜ್ಕುಮಾರ್ಗೆ, ಪುನೀತ್ ರಾಜ್ಕುಮಾರ್ಗೆ, ಡಾಕ್ಟರ್ ರಾಜ್ಕುಮಾರ್ಗೆ, ಶಿವರಾಜ್ ಕುಮಾರ್ಗೆ, ಬಿಲಾಲ್ ಜಮಖಂಡಿಗೆ.
ಏ ಇವ್ಯಾವ
ನಾನ ಸರ್.
ಅಲ್ಲ ಮಗನ. ಈಗ ರಾಜ್ಕುಮಾರ್ ಬಂದು ಕೇಳ್ತಾನ, ನೆನಪಿಟ್ಕೋ, ಸಿನಿಮಾ ಹೆಸರು ಭಕ್ತ ಪ್ರಹ್ಲಾದ್.
ಏನಂತ? ಬರ್ಕತ್ ಪಲ್ಲೆ ಹಡ್ದಾನ್,
ಐ ಭಕ್ತ ಪ್ರಹ್ಲಾದ್
ಬರ್ಕತ್ ಪಲ್ಲೆ ಹಡ್ದಾನ್.
ನೆನಪಿಟ್ಕೋರು. ಸಿನಿಮಾ ಹೆಸರು ಏನು ಹೇಳು?
ಹ್ಮ್ ಏ ಗೊತ್ತ ಮರ ಮಾಸ್ತರ, you stupid Rajkal ಬಡವ ರಾಜ್ಕಲ್ ಮಿರ್ಚಿ ಬಜ್ಜಿ ಕಾಂದಾ ಬಜ್ಜಿ ಹೊಟ್ಟೆ ಐವರ್ಸ್ B P Ram will ಎಡಿ ಪೆಟ್ರೋಲ್ ಪಂಪ್
ಭಕ್ತ ಪ್ರ ಲಾ ಮಗನ. ಈಗ ರಾಜ್ಕುಮಾರ್ ಬಂದ್, ಹಾ ಈಗ ರಾಜ್ಕುಮಾರ್ ಬಂದು ಕೇಳ್ತಾನ, ಎಲ್ಲಿರುವನು ಆ ನಿನ್ನ ಹರಿ?
ಚಾಯ್ಸ್. ಏನಂತ?
ಎಲ್ಲಿ ಹರಿ, ಎಲ್ಲಿ ಹರಿ?
ಎಲ್ಲಿ ಬೇಕಾದ್ರೆ ಹರಿ, ಇಲ್ಲಿಂದ ನೂರು ಮೀಟರ್ ಜಾಗ ಐತೆ, ಹರ್ಕೋತ ಹೋಗ. ಅಣ್ಣ ತಮ್ಮ ಅಕ್ಕ ತಂಗಿ ಸ್ವಲ್ಪ ಸೈಡ್ ಆಗ್ರಿ, ನಮ್ ಸರ್ ಹರ್ಕೋತ ಹೋಗಾರು. ನಾ ಹಿಂದೆ ಸೂಡ್ ಕಟ್ಕೊಂಡ್ ಬರ್ತೀನಿ. ಪಲ್ಲವಿ ತಲೆ ಮ್ಯಾಗ ಹೊತ್ಕೊಂಡು ಬರ್ತಾಳು.
ಜ್ಯೋತಿ ರೇಟ್ ಹಚ್ಕೊಂಡ್ ಬರ್ತಾಳೆ. ಐದು ರೂಪಾಯಿ ಸೋಡ, ಐದು ರೂಪಾಯಿ ಸೋಡ, ಐದು ರೂಪಾಯಿ ಸೋಡ, ಐದು ರೂಪಾಯಿ ಸೋಡ. ಗಾಡಿ ಹೋದ್ಮೇಲೆ ಹಾಳಾಳ್ ಮಾಡ್ಕೋಬೇಡ್ರಿ. ಯಾಕಪ್ಪ ಅಂದ್ರೆ ನಾನು ತಗೋಬೇಕು ಅಂತ ತಗೋಲಿಲ್ಲ ಅಂತ ಹಾಳಾಳ್ ಮಾಡ್ಕೋಬೇಡ್ರಿ. ತಾಜಾ ತಾಜಾ ಮಾಲ್.
ಹೆಂಗದ ನೋಡ್ರಿ.
ಮಾಸ್ತರ್ ಬೈಬೇಡ್ರಿ, ಆಟ ಬಾವ ಪಿಸ್ರ ಜೋಗಿ ಅಂತ ಬೈಬೇಡ್ರಿ.
ಹೆಂಗದ ನೋಡ್ರಿ ಮಗ, ಊರಾಗ ಬರ್ತಾರಲ್ಲ, ಆಗಲೇ ಮೈಲಾರ ಹೇಳಿದ್ಲ, ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ ಅಂತ.
ಹಾ. ಇವ್ರ ಕಾಕ ನೋಡ್ರಿ.
ಹ್ಞೂ ಅಲ್ಲ ಮಗನ.
ಹಿಂದಿನ ಡಬ್ಬಿಂಗ್ ಮ್ಯೂಸಿಕ್ ಏನಿದ್ರು ಕಾಕಾರಿ.
ಹ್ಞೂ ಹ್ಞೂ ಅಲ್ಲ ಮಗನ.
ಒದರ ಇವನ ನೋಡ್ರಿ. ಹಾ. ನೀ ಆ ಕೆಲಸ ಬಿಟ್ಟೇನು?
ಯಾವ್ದ?
ಮಂಗೆ ಆಡಿಸೋದು.
ಹಾಂ, ಅಲ್ಲ ಮಗನ, ನಾ ಯಾವಾಗ ಆಡಿಸ್ತಿಲ್ಲ ಮಗನ.
ಆ- ಅವ ನೋಡಿಲ್ಲ ಅಪ್ಪ.
ಹಾಂ.
ಯಾವ ಏ ಕೋಲ್ ದಸ್ ರೂಪಾಯಿ ದೈತೆ ಲಗಟಿ ಬಾರ್ ಬಾಬಾ. ಅರೆ ಇಲ್ಲಿ ಕೋಲ್ ಪಾಂಚ್ ರೂಪಾಯಿ ದೈತೆ ಲಗಟಿ ಬಾರ್ ಬಾಬಾ. ಆ, ಮಂಗೆ ಆಡ್ಸೋದು ಬಿಟ್ಟೆ.
ಅಲ್ಲ ಮಗನ. ಅಲ್ಲ ಮಗನ.
ಏ,
ಹಾಂ, ಹೋಗ್ಲಿ ಬಿಡು. ಹೆಂಗದ ನೋಡ್ರಿ ಮಗ.
ನಿಂದು ಇದು ಗೊತ್ತಿಲ್ಲ.
ಏನ?
ಈಕಿ ಲಸ್ಮೋನ್ ಕೆಲಸ ಬೇರೆ ಐತಪ್ಪ.
ಏನ?
ನಾ ಏನ್ ನಾ ಏನ್ ಮಾಡತ್ತಾನ, ಅವ್ರು ಏನ್ ಮಾಡತ್ತಾರ ನೋಡು.
ಅವ್ರ ಅವ್ರ ಲೋಕದಾಗ ಅದಾರ, ನಿನ್ನ ಲೋಕದಾಗ ನೀ ಇರು.
ಏ ಪಲ್ಯ.
ಹಾಂ.
ನಾ ಏನ್ ಮಾತಾಡಿ ನೋಡು.
ಏ ಏ, ಹುಲಿಗಳದಾವ, ಹುಲಿಗಳದಾವ ಇಲ್ಲಿ.